ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಸರ್ವಜ್ಞ ಜಯಂತಿಯ ಪುಟ್ಟ ಭಾಷಣ ನೋಡ್ತಾ ಇದೀವಿ. ಈ ಒಂದು ಪುಟ್ಟ ಕನ್ನಡ ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಐದು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬಿಡಿ. ಒಂದರಿಂದ ಐದು ಪಾಯಿಂಟ್ ಅನ್ನು ಪರ್ಫೆಕ್ಟ್ ಆಗಿ ಚೆನ್ನಾಗಿ ಕಲ್ತ್ಕೊಳ್ರಿ, ಕಂಠ ಸಾಕಿ. ಅದಾದ ನಂತರ ಏನು ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಟು ಬಿಡಿ, ವಿಷಯವನ್ನು ಸ್ಟೆಪ್ ವೈಸ್ ಹೇಳ್ತಾ ಹೋಗಿ, ಎಕ್ಸ್ಪ್ರೆಷನ್ ಕೊಡ್ತಾ ಹೋಗಿ. ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಎರಡನೇ ಪಾಯಿಂಟ್, ಇಂದು ಈ ಸಭೆಯಲ್ಲಿ ಇಂದು ಈ ಸಭೆಯಲ್ಲಿ ಸರ್ವಜ್ಞರ ಕುರಿತು ಮಾತನಾಡಲು ಬಯಸುತ್ತೇನೆ. ಇಂದು ಈ ಸಭೆಯಲ್ಲಿ ಸರ್ವಜ್ಞರ ಕುರಿತು ಮಾತನಾಡಲು ಬಯಸುತ್ತೇನೆ. ಮೂರನೇ ಪಾಯಿಂಟ್, ಅವರನ್ನು ತ್ರಿಪದಿಗಳ ಬ್ರಹ್ಮ, ಅವರನ್ನು ತ್ರಿಪದಿಯ ಬ್ರಹ್ಮ, ತ್ರಿಪದಿಯ ಬ್ರಹ್ಮ ಎಂದು ಕರೆಯುತ್ತಾರೆ. ಅವರನ್ನು ತ್ರಿಪದಿಯ ಬ್ರಹ್ಮ ಎಂದು ಕರೆಯುತ್ತಾರೆ. ಅದರಲ್ಲಿ ಅದರಲ್ಲಿ ಸಮಾಜದ ಹುಳುಕುಗಳನ್ನು ಅದರಲ್ಲಿ ಸಮಾಜದ ಹುಳುಕುಗಳನ್ನು ನಿರ್ಭಯವಾಗಿ ತ್ರಿಪದಿಯಲ್ಲಿ ಟೀಕಿಸಿದರು. ಅವರು ಸಮಾಜದ ಹುಳುಕುಗಳನ್ನು ನಿರ್ಭಯವಾಗಿ ತ್ರಿಪದಿಯಲ್ಲಿ ತ್ರಿಪದಿಯಲ್ಲಿ ಟೀಕಿಸಿದರು ಟೀಕಿಸಿದರು. ಓಕೆನಾ? ನಾಲ್ಕನೇ ಪಾಯಿಂಟ್ ನೋಡಿ, ಕುಂಬಾರ ಮಾಳೆ ಕುಂಬಾರ ಮಾಳೆ ಬಸವರಸರ ಮಗನಾಗಿ ಬಸವ ರಸರ ಮಗನಾಗಿ ಮಾಸೂರಿನಲ್ಲಿ ಬಸವರಸರ ಮಗನಾಗಿ ಮಾಸೂರಿನಲ್ಲಿ ಜನಿಸಿದರು ಮಾಸೂರಿನಲ್ಲಿ ಜನಿಸಿದರು. ಅವರ ಬಾಲ್ಯದ ಹೆಸರು ಅವರ ಬಾಲ್ಯದ ಹೆಸರು ಪುಷ್ಪದತ್ತ. ಮತ್ತೊಮ್ಮೆ ನೋಡಿ, ಕುಂಬಾರ ಮಾಳೆ ಬಸವರಸರ ಮಗನಾಗಿ ಮಾಸೂರಿನಲ್ಲಿ ಜನಿಸಿದರು. ಅವರ ಬಾಲ್ಯದ ಹೆಸರು ಪುಷ್ಪದತ್ತ. ಐದನೇ ಪಾಯಿಂಟ್, ಸರ್ವಜ್ಞ ವಚನದ ಅಂಕಿತದೊಂದಿಗೆ ಏಳು ಸಾವಿರದ ಎಪ್ಪತ್ತು ತ್ರಿಪದಿಗಳು ಸರ್ವಜ್ಞ ಸರ್ವಜ್ಞ ವಚನದ ಅಂಕಿತದೊಂದಿಗೆ ಏಳು ಸಾವಿರದ ಎಪ್ಪತ್ತು ತ್ರಿಪದಿಗಳು ಲಭ್ಯವಾಗಿವೆ ಎಂದು ತಜ್ಞರು ಲಭ್ಯವಾಗಿವೆ ಎಂದು ತಜ್ಞರು ಅಭಿಪ್ರಾಯ ಅಭಿಪ್ರಾಯ ತಜ್ಞರು ಅಭಿಪ್ರಾಯ ಎಂದು ತಿಳಿಸುತ್ತಾ ಲಭ್ಯವಾಗಿವೆ ಎಂದು ತಜ್ಞರ ಅಭಿಪ್ರಾಯ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಈ ನನ್ನ ಭಾಷಣದಲ್ಲಿ ತಪ್ಪುಗಳು ಕಂಡುಬಂದಲ್ಲಿ ಕ್ಷಮಿಸಿ. ಸರ್ವಜ್ಞರಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ. ಮತ್ತೊಮ್ಮೆ ನೋಡಿ, ಸರ್ವಜ್ಞ ವಚನದ ಅಂಕಿತದೊಂದಿಗೆ ಏಳು ಸಾವಿರದ ಎಪ್ಪತ್ತು ತ್ರಿಪದಿಗಳು ಲಭ್ಯವಾಗಿವೆ ಎಂದು ತಜ್ಞರ ಅಭಿಪ್ರಾಯ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಈ ನನ್ನ ಭಾಷಣದಲ್ಲಿ ತಪ್ಪುಗಳು ಕಂಡುಬಂದಲ್ಲಿ ತಪ್ಪುಗಳು ಕಂಡುಬಂದಲ್ಲಿ ಕ್ಷಮಿಸಿ, ಕಂಡುಬಂದಲ್ಲಿ ಕ್ಷಮಿಸಿ. ಸರ್ವಜ್ಞರಿಗೆ ಜಯವಾಗಲಿ, ಸರ್ವಜ್ಞರಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ. ಹಾಗಾದರೆ ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗೋಣ. Thank you, thank you for watching. Bye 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 ಮಕ್ಕಳೇ.